ಹಲೋ ಚಿಲ್ಡ್ರನ್ಸ್, ಈ ದಿನ ಅಂದ್ರೆ ದಿನಾಂಕ 28/2/2025 ದಿನ ರಾಷ್ಟ್ರೀಯ ವಿಜ್ಞಾನ ದಿನ ಅಂತ, ರಾಷ್ಟ್ರೀಯ ವಿಜ್ಞಾನ ದಿನ, ನ್ಯಾಷನಲ್ ಸೈನ್ಸ್ ಡೇ ಅಂತ. ಯಾಕೆ ಮಾಡ್ತೀವಿ ಅಂದ್ರೆ ಮಕ್ಕಳಲ್ಲಿ ಸರ್ ಸಿ.ವಿ. ರಾಮನ್ ಅವರ ಜನ್ಮ ದಿನೋತ್ಸವದ ಅಥವಾ ವಿಜ್ಞಾನಿಗಳ ವಿಜ್ಞಾನದ ದಿನ ಅಂತ ಯಾಕೆ ಇಟ್ಟಿದ್ದಾರೆ ಅಂದ್ರೆ ಮಕ್ಕಳಲ್ಲಿ ಹೊಸ ಅನ್ವೇಷಣಾ ಗುಣ ಬರಲಿ, ಸಂಶೋಧನೆ ಮಾಡುವತ್ತ ಅವರ ಚಿತ್ತ ಅರಿಲಿ ಅನ್ನೋ ಉದ್ದೇಶಕ್ಕೋಸ್ಕರ ಘನ ಸರ್ಕಾರ ಈ ದಿನಾಚರಣೆಗಳನ್ನ ಮಾಡುವ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಜ್ಞಾನಾಭಿವೃದ್ಧಿಗಾಗಿ ಶ್ರಮಿಸ್ತಾ ಇದೆ. ನೀವು ಸಹ ಯಾವುದೇ ವಸ್ತುಗಳನ್ನು ನೋಡಿದಾಗ ಪ್ರಶ್ನಿಸುವ ಮನೋಭಾವನೆ ಬರಬೇಕು. ಪ್ರಶ್ನಿಸದೆ ನೀವು ಯಾವುದೊಂದನ್ನು ಒಪ್ಪಿಕೊಳ್ಳುವಂತಿಲ್ಲ. ಏನೇ ಒಂದು ಉತ್ತರವನ್ನ ಅಥವಾ ಸಮರ್ಥನೆಯನ್ನ ಒಪ್ಕೋಬೇಕು ಅಂದ್ರೆ ಅದ್ರ ಮುಖಾಂತರ ನೀವು ಪ್ರಶ್ನೆ ಹಾಕಿ ಆ ಪ್ರಶ್ನೆಗೆ ತಕ್ಕ ತೃಪ್ತಿಕರವಾದ ಉತ್ತರ ಬಂದಾಗ ನೀವು ಅದನ್ನು ಒಪ್ಕೋಬೇಕು ಅನ್ನೋ ಒಂದು ಮನೋಭಾವನೆಯಿಂದ ಈ ವಿಜ್ಞಾನಿಗಳ ಅಥವಾ ವಿಜ್ಞಾನ ದಿನ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಈ ವಿಜ್ಞಾನ ದಿನ ಮಾಡುವಾಗ ನೀವು ಸರಳ ಪ್ರಯೋಗಗಳನ್ನ ಮಾಡುವತ್ತ ನಿಮ್ಮ ಚಿತ್ತ ಹರಿಬೇಕು. ನೀವು ಹೊಸ ಹೊಸ ಸಂಶೋಧನೆಗಳನ್ನ ಮಾಡುವ ಅಥವಾ ಸರಳ ಪ್ರಯೋಗಗಳನ್ನ ಮಾಡುವುದರ ಮುಖಾಂತರ ನಿಮ್ಮ ಜ್ಞಾನವನ್ನ ಹೆಚ್ಚು ಮಾಡ್ಕೋಬೇಕು. ನೋಡಿ, ಇಲ್ಲಿ ಮಲ್ಟಿಪಲ್ ಇಮೇಜಸ್ ಅಂತಕ್ಕಂಥದ್ರ ಬಗ್ಗೆ ನಾವೊಂದು ಸರಳವಾಗಿರ್ತಕ್ಕಂಥ ಒಂದು ಸರಳ ಪ್ರಯೋಗವನ್ನು ನೋಡೋಣ. ಈಗ ನೋಡಿ, ಯಾರಾದ್ರೂ ಬರ್ಮ, ಇಲ್ಲಿ ಒಂದು ಇದಿದೆ ಕನ್ನಡ, ಇಲ್ಲಿ ಬಗ್ಗಿ ನಿನ್ನ ಗದ್ದ ಇಲ್ಲಿಟ್ಟು ನೋಡು, ಬಗ್ಗಿ ನೋಡು, ಎಷ್ಟು ಚಿತ್ರ ಕಾಣ್ತಿದೆ ನೋಡು. ಇದು ಟಚ್ ಮಾಡಬೇಡ, don't touch the mirror. ಎಷ್ಟು ಕಾಣ್ತವೆ? 11 ಇಮೇಜಸ್ ಕಾಣ್ತವೆ. ಇಟ್ಟಿರೋದು ಎಷ್ಟು? ನಾವು ಇಟ್ಟಿರೋದು ಚಿತ್ರ ಇದು ಎಷ್ಟು ಇಟ್ಟಿದೀವಿ? ಒಂದೇ ಇಟ್ಟಿದೀವಿ. ಇದನ್ನ ಬಹುರೂಪಕ ದರ್ಶಕ ಅಂತ ಹೇಳ್ಬಿಟ್ಟು ಇಂಗ್ಲಿಷ್ ಇದರಲ್ಲಿ ಕನ್ನಡದಲ್ಲಿ ಕರಿತೀವಿ. ನೆಕ್ಸ್ಟ್ ಇನ್ನೊಬ್ರು ಯಾರಾದ್ರೂ ಬನ್ನಿ. ಎಷ್ಟು ನೋಡು, ನೋಡಿ ಇನ್ನು ಎಷ್ಟು ಕಾಣುತ್ತೆ ಅಂತ. ಇದನ್ನ ಟಚ್ ಮಾಡಬೇಡ, ಇನ್ನು ಹಿಂದಕ್ಕೆ ಹೋಗ, ಆ ತರ ಬಗ್ಗು ಬಗ್ಗು ಸರಿಯಾಗಿ ಬಗ್ಗಿ ನೋಡು. ನೋಡಿದ್ಯಾ? ಎಸ್, ಹೋಗು ಬಾ, ಹತ್ರದಿಂದ ನೋಡ್ ಬಾ, ತೆಗ್ಸ್ ಬಾ, ಇಲ್ಲಿ ಬಾ.
ಹೀಗೆ ಬಹುರೂಪಕ ದರ್ಶಕಗಳಲ್ಲಿ ಇರೋದು ಇಂತಹ ಒಂದು ಮಲ್ಟಿ ಇಮೇಜಸ್ ಒಂದು ಮಿರರ್ಸ್ ಅನ್ನ ನೀವು ಬಂಗಾರದ ಅಂಗಡಿಗಳಲ್ಲಿ ಅಥವಾ ಚಿನ್ನಾಭರಣಗಳನ್ನ ಮಾರುವಲ್ಲಿ, ಬಟ್ಟೆ ಅಂಗಡಿಗಳಲ್ಲಿ ಇವನ್ನ ನೋಡ್ತೀರಾ. ಇದೆಲ್ಲ ಅಲಂಕಾರಿಕ ವಸ್ತುಗಳಲ್ಲಿ, ಅಂಗಡಿಗಳಲ್ಲಿ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಜನರನ್ನ ಆಕರ್ಷಿಸುವ ಒಂದು ಉದ್ದೇಶದಿಂದ ಇಂತಹ ಒಂದು ಮಲ್ಟಿಪಲ್ ಗ್ಲಾಸ್ ಇದನ್ನ ಇಮೇಜಸ್ನ ತಯಾರಿಸ್ತಾರೆ. ನೋಡಿದ್ರಲ್ಲ? ಇನ್ನೊಬ್ರು ನೋಡಿ, ಬಾ ಮಧು, ನೋಡಪ್ಪ. ಇದು ಮಿರರ್ ಟಚ್ ಆಗಬೇಡ, ಹಂಗೆ ಬಗ್ಗು, ಕುತ್ಕೊಂಡು ನೋಡು, ಕುತ್ಕೋ. ಹಾ, ಎಸ್. ಎಷ್ಟು ಇಮೇಜಸ್ ಕಾಣ್ತಾ ಇದೆ? 11. ಎಸ್. ಇನ್ನೊಬ್ರು ಬನ್ನಿ, ಬಾ, ಬಾರಮ್ಮ, ಬರ್ರಿ. ಇಲ್ಲಿ ಇಲ್ಲಿ ನೀನು ಗದ್ದ ಇಡು, ಇದ್ದು ನೋಡು, ನೀಟಾಗಿ ನೋಡು. ಎರಡನೇ ಆದ್ರೂ ನೋಡ್ಬೋದು. 40 ಡಿಗ್ರಿ ಆಂಗಲ್ ಅಲ್ಲಿ ನಾವಿಟ್ಟಾಗ ನಾವೇನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ನೋಡು, ನೋಡಿದ್ಯಾ? Yes. ಚೆನ್ನಾಗಿದ್ಯಾ?
Yes, sir.
Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.